ಹಲೋ ಸ್ನೇಹಿತರೆ, welcome back RK Tech Lingasugur YouTube channel. ಈ ದಿನದ ವಿಡಿಯೋದಲ್ಲಿ ನನಗಾದ ಸ್ಕ್ಯಾಮ್ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ಕಡ್ಡಾಯವಾಗಿ ಈ ಎಲ್ಲ ವಿಡಿಯೋನ ನೀವು ನೋಡಲೇಬೇಕಾಗುತ್ತೆ. ಯಾಕಂದರೆ ನಿಮ್ಮ ಸ್ನೇಹಿತರಿಗಾಗಿರ್ಬೋದು ಅಥವಾ ನಿಮ್ಮ ಕುಟುಂಬದ ಸದಸ್ಯರಿಗಾಗಿರ್ಬೋದು ಈ ಥರ ಯಾರಿಗಾದರೂ ಆಗೇ ಆಗಿರುತ್ತೆ. ನನಗೂ ಸಹ ಈ ಥರ ಆದಾಗ ಭಯ ಆಗಿತ್ತು. ಸೊ ನಾನು ಇದನ್ನು ಹೇಗೆಲ್ಲ ಸಾಲ್ವ್ ಮಾಡಿಕೊಂಡೆ ಅಂತ ನೋಡೋಣ. ಸೊ ನಾನು 31ಗೆ ಅಂದರೆ ಲಾಸ್ಟ್ 2024ರಲ್ಲಿ ಒಂದು ಅಪ್ಡೇಟ್ ಕೇಳ್ತು. ನಾನೊಂದು ಲಾಸ್ಟ್ ಒಂದು 6-7 ಮಂತ್ಸ್ ಬ್ಯಾಕ್ ಒಂದು ಲೋನ್ ಟ್ರೈ ಮಾಡಿದ್ದೆ. ಆ ಲೋನ್ ಆ್ಯಪಲ್ಲಿ ನಾನು ಎಲ್ಲದು ಅಂದರೆ ಇನ್ಸ್ಟಾಲ್ ಮಾಡಿದಾಗ ಎಲ್ಲ ಇದಕ್ಕೂ ಹಲೋ ಹಲೋ ಅಂತ ಕೊಟ್ಟಿದ್ದೆ. ಅಂದರೆ ನನ್ನ ಡಾಟಾ ಎಲ್ಲ ಆ್ಯಕ್ಸೆಸ್ ಮಾಡ್ಕೊಂಡಿದ್ದೆ ಅನಿಸುತ್ತೆ. ಸೊ ನಾನು ಆವಾಗ ನನ್ನ ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡು, ಒಂದು ಸೆಲ್ಫಿ, ಅವನ ಆಧಾರ್ ಕಾರ್ಡ್ ಫ್ರಂಟ್ ಮತ್ತು ಬ್ಯಾಕ್ ಫೋಟೋ ಪ್ಲಸ್ ಪ್ಯಾನ್ ಕಾರ್ಡ್ದು ಫೋಟೋ, ಹಾಗೆ ಒಂದು ನಮ್ಮದು ಸೆಲ್ಫಿ ಕ್ಯಾಪ್ಚರ್ ಮಾಡಬೇಕಿರುತ್ತೆ, ಅದನ್ನು ಮಾಡಿದ್ದೆ. ಅದು ಯಾವಾಗ ಒಂದು 6 ಮಂತ್ ಬ್ಯಾಕ್ ಮಾಡಿದ್ದೆ. ಬಟ್ ಅದು ಅಮೌಂಟ್ ಯಾವುದು ಬಂದಿರಲಿಲ್ಲ ನನಗೆ, ಅಷ್ಟೇ ಸುಮ್ಮನೆ ಆಗಿದ್ದೆ. ಬಟ್ ಅದು ನನ್ನ ಇದರಲ್ಲಿ ಇನ್ಸ್ಟಾಲ್ ಇತ್ತು. ಅದಾದಮೇಲೆ ನಾನು ಅನ್ಇನ್ಸ್ಟಾಲ್ ಮಾಡಿ ಹಾಕಿದ್ದೀನಿ. ಲಾಸ್ಟ್ ಒಂದು 31ಗೆ ನಾನು ಏನೋ ಓಪನ್ ಮಾಡ್ಬೇಕಾದ್ರೆ ಅದು ಮಿಸ್ಸಾಗಿ ಓಪನ್ ಮಾಡಿದ್ನೋ ಏನು ಮಾಡಿದ್ನೋ ನನಗೆ ನೆನಪಿಲ್ಲ. ಬಟ್ ಒಂದು ಅಪ್ಡೇಟ್ ಕೇಳ್ತು. ಆವಾಗ ಇನ್ನೊಂದು ಟೈಮ್ ಸೆಲ್ಫಿ ಅಪ್ಡೇಟ್ ಮಾಡಬೇಕು ಅಂತ ಕೇಳ್ತು. ಸೊ ಆವಾಗ ಅಪ್ಡೇಟ್ ಮಾಡಿದೆ. ಮತ್ತು ಒಂದು ಯಾವುದಾದ್ರೂ ಅಮೌಂಟ್ ಬರುತ್ತೇನೋ ಅಂತ ಎಲ್ರಿಗೂ ಆಸೆ ಇರುತ್ತಲ್ಲ, ಸೊ ನನಗೊಂದು 4000 ನೀಡಿತ್ತು. ಸೊ ಆ್ಯಪ್ ಲೋನ್ ಬೆಸ್ಟ್ ಇದೆ ಅಂತ ನಾನು ಮತ್ತೆ ಇನ್ನೊಂದು ಟೈಮ್ ಅಪ್ಡೇಟ್ ಮಾಡಿಕೊಂಡೆ ಅದೇ ಆ್ಯಪ್ನ, ಬರುತ್ತೇನೋ ಅಂತ. ಲಾಸ್ಟ್ ಒಂದು 6-7 ಮಂತ್ಸ್ ಮಾಡಿದಾಗ 3 ಮಂತ್ಸ್ ಬಿಟ್ಟು ಬರುತ್ತೆ ಅಂತ ನನಗೆ ಬಂದಿತ್ತು ಮೆಸೇಜು. ಸೊ ಅದಕ್ಕೆ ಇವಾಗ ನೋಡೋಣ ಅಂತ ಒಂದು 31ಗೆ ಟ್ರೈ ಮಾಡಿದೆ. ಆವಾಗ ಅವರು ನನಗೆ ನಂದೆಲ್ಲ ಡೀಟೇಲ್ಸ್ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ, ಪ್ಲಸ್ ನನ್ನೆಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸ್ನು ತೊಗೊಂಡಿದ್ದಾರೆ. ಅದಾದಮೇಲೆ ನನಗೆ ಲಾಸ್ಟ್ ಅಂದರೆ ಒಂದು 4 ಜಾನ್ಗೆ, ಅಂದರೆ ಇದೇ ಮಂತು 2 ಡೇಸ್ ಬ್ಯಾಕು ನನಗೆ ಕಾಲ್ ಬರುತ್ತೆ. ಕಾಲ್ ಬರೋಕ್ಕಿಂತ ಮುಂಚೆ ನನ್ನ ವಾಟ್ಸಪ್ಪಿಗೆ ಏನು ಮಾಡ್ತಾರೆ, ನಂದು ಆಧಾರ್ ಕಾರ್ಡು, ಪಾನ್ ಕಾರ್ಡು ಪ್ಲಸ್ ನನ್ನ ಎಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸ್, ನಾನು ಯಾರ್ಯಾರ ನಂಬರ್ ಸೇವ್ ಮಾಡಿದ್ದೀನೋ ಅದೆಲ್ಲರ ನಂಬರ್ನೂ ಸಹ ಅವರು ನನಗೆ ಹಾಕ್ತಾರೆ. ಒಂದು ಸ್ಕ್ರೀನ್ಶಾಟ್ ತೆಗೆದು. ನಾನು ಸ್ವಲ್ಪ ಪರ್ಸ್ನಲ್ ಇರೋದ್ರಿಂದ ಎಲ್ಲರ ನಂಬರ್ ಮಿಸ್ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಶೋ ಮಾಡ್ತಾಯಿಲ್ಲ. ಸೊ ಅದು ಎಲ್ಲ A to Z ಏನೇನಿದೆ ನನ್ನ ಫೋನಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮಾತ್ರ. ಯಾಕಂದರೆ ನಾನು ಗ್ಯಾಲ್ರಿ ಪ್ರೈವೇಸಿ ಇಟ್ಟಿದ್ದೀನಿ, ನಾನು ಯಾವುದೂ ಫೋಟೋ ಅವ್ರು ತೊಗೊಳಕ್ಕಾಗಿಲ್ಲ. ಆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕಳಿಸ್ಬಿಟ್ಟು, ನೀವು ಈ ಥರ ಲೋನ್ ತೊಗೊಂಡಿದ್ದೀರಾ ಅಂದರೆ 2000 ನೀವು ಸದ್ಯಕ್ಕೆ ಪೇ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಫಸ್ಟ್ ವಾಟ್ಸಪ್ ಕಾಲ್ ಮಾಡ್ತಾರೆ. ನನಗೆ ವಾಟ್ಸಪ್ಪಲ್ಲಿ ಫೋಟೋಸ್ ಎಲ್ಲ ಹಾಕ್ತಾರೆ. ಅಂದರೆ ಒಂದು ಸೆಲ್ಫಿ ತೊಗೊಂಡಿದ್ರು ಅಂತ ಹೇಳಿದ್ನಲ್ಲ, ಸೊ ಆ ಸೆಲ್ಫಿನ ತುಂಬ ಕೆಟ್ಟದಾಗಿ ಎಡಿಟ್ ಮಾಡಿಬಿಟ್ಟು ನನಗೆ ಫೋಟೋ ಹಾಕ್ತಾರೆ. ನೀವು ಈಗ ಕೊಟ್ಟಿಲ್ಲ ಅಂದರೆ ಅಂದರೆ ಈಗ ನೀವು ಅಮೌಂಟ್ ಪೇ ಮಾಡಿಲ್ಲ ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತೀನಿ ಅಂತ ಹೇಳ್ತಾರೆ. ಸೊ ಅದು ನಾನು ಬೆಳಗ್ಗೆ ಎದ್ದ ತಕ್ಷಣ ನೋಡ್ತೀನಿ, ಶಾಕು, ಏನಪ್ಪ ಇದು, ನಾನು ಯಾವುದು ಕಡೆಯಿಂದ ಲೋನ್ ತೊಗೊಂಡಿಲ್ಲ ಅಂತ. ಆಮೇಲೆ ನಾನು ಎಲ್ಲ ಕಡೆಯಿಂದನೂ ಯೋಚನೆ ಮಾಡಿದೆ, ಬೇರೆ ಎಲ್ಲ ನನ್ನ ಫೋನಲ್ಲಿರೋ ಆ್ಯಪ್ಸ್ ಎಲ್ಲ ಚೆಕ್ ಮಾಡಿದೆ, ಯಾವ ಆ್ಯಪು ಇಲ್ಲ ಸದ್ಯಕ್ಕೆ. ಬಟ್ ಅದು ನಾನು ಯಾವ ಥರ ಅಪ್ಡೇಟ್ ಮಾಡಿದೆ, ಇನ್ಸ್ಟಾದಲ್ಲಿ ಏನಾದರೂ ಈ ಥರ ಬಂದಿರುತ್ತಲ್ಲ ಪೋಸ್ಟ್, ಅವಾಗ ಏನಾದರೂ ಅಪ್ಡೇಟ್ ಮಾಡಿದ್ದೀನೋ ಏನೋ ನನಗಂತೂ ನೆನಪಿಲ್ಲ. ಬಟ್ ನಾನು ಯಾವುದೇ ಥರದ್ದು ಅಮೌಂಟ್ ನನಗೆ ಕ್ರೆಡಿಟ್ ಆಗಿಲ್ಲ ಲೋನ್ ಆ್ಯಪಿಂದ. ಒಂದಿದೆ, ಅದು ಕ್ರೆಡಿಟ್ ಬಿ ಅಂತ ಇದೆ. ಅದು ನಾನು 2 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಅದು RBI ಕಡೆಯಿಂದ ಲೈಸೆನ್ಸ್ ಇದೆ, ನೋ ಪ್ರಾಬ್ಲಮ್. ಸೊ ಅದು ನನ್ನ ಫ್ರೆಂಡ್ಸ್ ಎಲ್ಲ ಯೂಸ್ ಮಾಡ್ತಿದ್ದಾರೆ. ಅದು ಜೆನ್ಯೂನ್ ಆ್ಯಪ್ ಅಂತ ನನಗನ್ಸುತ್ತೆ. ಇನ್ನೂ ಅದ್ರ ಕಡೆಯಿಂದ ಇನ್ನೂವರೆಗೂ ನನಗೆ ಯಾವುದೂ ಆಗಿಲ್ಲ. ಅದಾದಮೇಲೆ ಬೇರೆ ಎಲ್ಲ ಆ್ಯಪ್ ನೋಡಿದೆ, ಯಾವುದು ಅಂತ ಏನೂ ಗೊತ್ತಾಗಿಲ್ಲ. ಸೊ ಅವರಿಗೆ ಅದನ್ನ ವಾಟ್ಸಪ್ ಕಾಲ್ ಮಾಡಿದರು, ನಾನು ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ. ಅದಾದಮೇಲೆ ನನಗೆ ನಾರ್ಮಲ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಅವ್ರು ಮಾತಾಡೋದು ಇಂಗ್ಲೀಷಲ್ಲಿ ಮಾತಾಡ್ತಾರೆ ಮತ್ತು ಹಿಂದಿಯಲ್ಲಿ ಮಾತಾಡ್ತಾರೆ. ನನಗೆ 94 94 ನಂಬರಿಂದ, ಅಂದರೆ ಶ್ರೀಲಂಕಾ ನಂಬರಿಂದ ನನಗೆ ಕಾಲ್ ಬರುತ್ತೆ. ಬಟ್ ಅವರು ಈ ಥರ ಮಾಡ್ತಾರೆ ಅಂದರೆ ಇನ್ನು ನಂಬರೆಲ್ಲ ಚೇಂಜ್ ಮಾಡೋದು ಅವ್ರಿಗೆ ಹೇಳ್ಕೊಡ್ಬೇಕಾ? ಸೊ ಬೇರೆ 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 ನಂಬರಿಂದ ಕಾಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಕೇಳಿದೆ, ಅವರು ಪಿಕ್ ಮಾಡಿದೆ. ನಾನು ಹೇಳಿದೆ, ನೀವು ನನಗೆ ಲೋನ್ ತೊಗೊಂಡಿದ್ರೆ ಲೋನ್ ರೀಪೇಮೆಂಟ್ ಮಾಡಿ ಅಂತ ಕೇಳಬೇಕು, ಈ ಥರ ಫೋಟೋಸ್ ಎಲ್ಲ ಯಾಕೆ ಇದು ಮಾಡಿದ್ದೀರಾ ಅಂತ ಹೇಳಿದ್ರೆ ಅವರು ಹೆಚ್ಚಿಗೆ ಮಾತಾಡೋದು ಬೇಡ, ಅಮೌಂಟ್ ಹಾಕಬೇಕಷ್ಟೇ, ನೀವು ನಾನು ನಿಮಗೆ ಎಲ್ಲ ಕ್ರೆಡಿಟ್ ಮಾಡಿದ್ದೀವಿ ಅಮೌಂಟು, ನೀವು ಲೋನ್ ರೀಪೇಮೆಂಟ್ ಮಾಡಿಲ್ಲ, ಒಂದು ವೇಳೆ ಮಾಡಿಲ್ಲ ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಇರೋರಿಗೆಲ್ಲರಿಗೂ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ನಂಬರ್ಸ್ ಎಲ್ಲ ಇದೆ ನೋಡಿ, ಇಲ್ಲಾಂದರೆ ಅವರೆಲ್ಲರಿಗೂ ನಿಮ್ಮ ಫೋಟೋ ಎಡಿಟ್ ಮಾಡಿ ಕಳಿಸ್ತೀನಿ ಅಂತಂದರು. ಅದು ಅಲ್ಲ, ನಿಮ್ದು ಯಾವ ಬ್ಯಾಂಕು ಏನು ಅಂತ ಕೇಳಿದರೆ, ಏನಿಲ್ಲ, ನಿಮ್ಗೆ ಲೋನ್ ಕೊಡ್ಬೇಕಾದ್ರೆ ನಾವೇನು ಬ್ಯಾಂಕಿಗೆ ಬಂದು ತೊಗೊಂಡಿದ್ರಾ? ಇಲ್ಲ, ನೀವು ಆ್ಯಪಿಂದ ತೊಗೊಂಡಿದ್ರಲ್ಲ, ಸೀದಾ ಅದೇ ಆ್ಯಪಿಗೆ ಹಾಕಿ ಅಂದರು. ಸರಿ, ಅಕೌಂಟ್ ನಂಬರ್ ಅದೆಲ್ಲ ಕಳಿಸಿ ನೋಡ್ತೀನಿ ಅಂತ ಹೇಳಿ, ಇಲ್ಲ ಒಂದು ಲಿಂಕ್ ಕಳಿಸ್ತೀವಿ, ಅದೇ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು, ಅದರಿಂದನೇ ಪೇ ಮಾಡಬೇಕು ಅಂತ ಹೇಳ್ತಾರೆ. ನನಗೆ ಇನ್ನೂ ಭಯ ಆಗುತ್ತೆ, ಏನು ಮಾಡೋದು ಅಂತ ನಾನು ನಮ್ಮ ಫ್ಯಾಮ್ಲಿಗೆಲ್ಲ ಹೇಳ್ತೀನಿ, ಈ ಥರ ಆಗಿದೆ ಅಂತ ನಮ್ಮ ಮನೆಯವರಿಗೆ ಮತ್ತು ಫ್ಯಾಮ್ಲಿಗೆಲ್ಲ ಹೇಳ್ತೀನಿ. ಆವಾಗ ಅವರೆಲ್ಲ ಹೇಳ್ತಾರೆ, ಇದೆಲ್ಲ ಎಡಿಟೆಡ್ ಅಂತ ಗೊತ್ತಾಗುತ್ತೆ, ನೀನ್ಯಾಕೆ ಭಯ ಪಡ್ತೀಯ ಬಿಡು ಅಂತ. ಬಟ್ ಎಲ್ಲೋ ಒಂದು ಕಡೆ ನಾವು ಹೆಣ್ಮಕ್ಳು ಯಾವ ಥರ ಅಂದರೆ, ಅದು ಎಲ್ಲೋ ಇಷ್ಟು ಬೋಲ್ಡ್ ಆಗಿರೋರು ಆ ಥರ ಏನಾದರೂ ಒಂದು ವಿಷಯ ಆದರೆ ತುಂಬ ಕುಗ್ಗಿಬಿಡ್ತೀವಿ. ನನಗೂ ಆ ಥರ ಫೀಲ್ ಆಯಿತು, ಎಲ್ಲಿ ಅಮೌಂಟ್ ಹಾಕ್ಬಿಡ್ಲೇನೋ, ಸುಮ್ಮನೆ ನನಗೆ ಬ್ಲ್ಯಾಕ್ಮೇಲ್ ಮಾಡ್ತಾರೆ ಅಂತ. ನಮ್ಮ ಮನೇಲೆಲ್ಲ ನೀನೇನಂತ ನಿನ್ನ ಫ್ರೆಂಡ್ಸ್ಗೂ ಗೊತ್ತು, ನಮಗೂ ಗೊತ್ತು, ಎಲ್ಲರಿಗೂ ಗೊತ್ತು, ನೀನು ಯಾಕೆ ಇದೆಲ್ಲ ಅಮೌಂಟ್ ಹಾಕ್ಬಿಟ್ರೆ ಈಗ ನಾವೇನಾದರೂ ಒನ್ ಟೈಮ್ ಅಮೌಂಟ್ ಹಾಕಿದರೆ ಈಗ 2000 ಕೇಳಿದ್ದಾರೆ, ನೆಕ್ಸ್ಟ್ ಬೇರೆ ಯಾವುದಾದ್ರು ವೀಡಿಯೋ ಅದು ಇದು ಎಡಿಟ್ ಮಾಡಿ 20,000 ಕೇಳ್ತಾರೆ, ಹಾಕ್ತೀಯಾ ನೀನು ಅಂತ ಕೇಳ್ತಾರೆ ನಮ್ಮ ಮನೇಲಿ. ಇಲ್ಲ ಅಂದಾಗ ನೀನು ಒಂದು ರೂಪಾಯಿನೂ ಹಾಕಬೇಡ, ಹಾಕಿದರೆ ಮತ್ತೆ ಲೈಫ್ ಟೈಮ್ ಅವ್ರಿಗೆ ದುಡ್ಡು ಹಾಕಲೇಬೇಕಾಗತ್ತೆ ನೋಡು ಅಂತ ಹೇಳ್ತಾರೆ. ಸೊ ಆವಾಗಿಂದ ನಾನು ಆ ಕಾಲ್ಸ್ನೆಲ್ಲ ಅವಾಯ್ಡ್ ಮಾಡ್ತೀನಿ, ಬ್ಲಾಕ್ ಮಾಡ್ತೀನಿ. ಬಟ್ ಅವರು ಒಂದು 50 ನಂಬರಿಂದ ಬೇರೆ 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 ವಾಟ್ಸಪ್ ಬಿಟ್ಟರೆ ನಾರ್ಮಲ್ ಕಾಲ್, ನಾರ್ಮಲ್ ಕಾಲ್ ಬಿಟ್ಟರೆ ವಾಟ್ಸಪ್ ಕಾಲ್. ನಾನು ವಾಟ್ಸಪ್ ಕಾಲ್ ಅಟೆಂಡ್ ಮಾಡಿದಾಗ ಅವ್ರು ನನಗೆ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದರು. ಬಟ್ ನನ್ನ ಫೋನಲ್ಲಿ ಸೆಕ್ಯೂರಿಟಿ ಇದೆ, ಪ್ರೈವೇಸಿ ಇದೆ, ಸೊ ಯಾವುದೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ಅವರಿಗೆ. ಅಂದರೆ ಈಗ ನಾರ್ಮಲಾಗಿ ವೀಡಿಯೋ ಮಾಡ್ಕೊಂಬಿಟ್ರೆ ಅದನ್ನು ಎಡಿಟ್ ಮಾಡ್ಬೋದು ಅಂತ, ಈಗ AIಯಿಂದ ಏನೇನೆಲ್ಲ ಎಡಿಟ್ ಮಾಡ್ಬೋದು ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಅವರು ಆ ಥರ ಟ್ರೈ ಮಾಡಿದರು, ಅದು ಯಾವುದೂ ಸಿಕ್ಕಿಲ್ಲ ಅವರಿಗೆ. ಅದಾದಮೇಲೆ <clears throat> ನಾನು ಸೈಬರ್ ಕಂಪ್ಲೇಂಟ್ ಮಾಡಬೇಕಂತ ಸೈಬರಿಗೆ ಕಾಲ್ ಮಾಡ್ತೀನಿ. ಅವರು ನಿಮ್ಮ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ. ನಾನಿಲ್ಲಿ ನಮ್ಮ ನಿಯರೆಸ್ಟ್ ನಾನು ಯಾವುದು ಅಂತ ಡಿಸ್ಕ್ಲೋಸ್ ಮಾಡಲ್ಲ ಊರು. ಸೊ ಎಲ್ಲಿ ಹೋಗಿ ಕೇಳಿದ್ರೆ ಅವರು ಬೇರೆ ಕಡೆ ಡಿಸ್ಟಿಕಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿ, ಸೈಬರ್ ಕ್ರೈಮ್ದು ಡಿಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿ ಅಂತ ಹೇಳ್ತಾರೆ. ಸೊ ಇಲ್ಲಿಂದ ಅಲ್ಲಿಗೆ ಹೋಗಬೇಕು, ಒಂದು 2 ಡೇಸ್ ಆದರೂ. ಈಗಿರೋ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಈಗ ಹೋಗೋಕ್ಕಾಗಿಲ್ಲ. ಇದೇ ಸೈಬರ್ ಇದರಲ್ಲೇ ಕಂಪ್ಲೇಂಟ್ ಹಾಕಿದೆ. ಅಲ್ಲಿಂದ ಇನ್ನೂ ನನಗೇನು ರೆಸ್ಪಾನ್ಸ್ ಬಂದಿಲ್ಲ, ಬಂದರೆ ನಾನು ನೋಡ್ತಿದ್ದೆ. ಸೊ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಎಲ್ಲ ಏನು ಹೇಳಿದ್ರು, ಆ ನಂಬರ್ ತೆಗ್ದಾಕ್ಬಿಡಿ, ಅದು ಬೇರೆ ಯೂಸ್ ಮಾಡು ಅಂತ ಹೇಳಿದ್ರು. ನಾನು ಆ ನಂಬರ್ ತೆಗೆದು, ಅಂದರೆ ಮೊಬೈಲಲ್ಲೇ ಇದೆ, ಅದನ್ನು ಡಿಆಕ್ಟಿವೇಟ್ ಮಾಡಿದೆ, ಆ್ಯಕ್ಟಿವ್ ಮಾಡಿಲ್ಲ, ಡಿಆಕ್ಟಿವೇಟ್ ಮಾಡಿದೆ. ಅದಾದ ಒಂದು ಹಾಫ್ ಆನ್ ಅವರ್ಗೆ ನಾನು ಬೇರೆ ನಂಬರ್ಗೆ ಕಾಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಪ್ಲಸ್ ಅದು ಸೇಮ್ ಫೋಟೋಸ್, ಅಂದರೆ ಆ ಎಡಿಟೆಡ್ ಫೋಟೋ ಏನು ಕಳಿಸಿಲ್ಲ, ನಾರ್ಮಲ್ ಕಾಂಟ್ಯಾಕ್ಟ್ ಡೀಟೇಲ್ಸ್, ಇವರು ಲೋನ್ ತೊಗೊಂಡಿದ್ದಾರೆ, ಲೋನ್ ಕಟ್ಟಿಲ್ಲ, ನೀವು ಕಟ್ಟಿ ಇಲ್ಲ ಅವ್ರಿಗೆ ಹೇಳಿ ಅಂತ ಕಳಿಸಿದ್ದಾರೆ. ಸೊ ಇದು ನನ್ನ ನಂಬರೇ ಆಗಿದೆ, ಬಟ್ ಅವರಿಗೆ ಇನ್ನೊಂದು ನಂಬರ್ ಇದೆ, ಎರಡು ನಂಬರ್ ಇದೆ ನಂದು. ಫಸ್ಟ್ ನಂಬರಿಗೆ ಮಾಡಿದರು, ಅದಾದಮೇಲೆ ತೆಗ್ದಾಕಿದೆ. ಆಮೇಲೆ ಅವರಿಗೆ ನಾನು ಯಾರ ಜೊತೆ ಜಾಸ್ತಿ ಮಾತಾಡ್ತೀನಿ ಅದೆಲ್ಲ ಗೊತ್ತಿದೆ ಅವರಿಗೆ. ಸೊ ಅವ್ರು ನನ್ನ ಫ್ರೆಂಡ್ ಸರ್ಕಲ್ಲು ಮತ್ತು ಫ್ಯಾಮ್ಲಿ ಏನಿದೆ ಅವರಿಗೆಲ್ಲ ಕಳ್ಸೋಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಅದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಎಲ್ಲದಕ್ಕೂ ಅನ್ನೋನ್ ಕಾಲ್ಸ್ ಬರದೇ ಇರೋ ಥರ ನಾನು ಸೆಟ್ಟಿಂಗ್ಸ್ನ ಮಾಡಿಕೊಂಡೆ, ವಾಟ್ಸಪ್ಪಲ್ಲಾಗಿರ್ಬೋದು, ಇದರಲ್ಲಾಗಿರ್ಬೋದು. ಬಟ್ ಇನ್ನೂ ನನಗೆ ಬರ್ತಾನೆ ಇದ್ದಾವೆ ಕಾಲ್ಸು. ನಿನ್ನೆ ಎಷ್ಟು ಬೆಳಗ್ಗೆ 9 ಗಂಟೆಯಿಂದ ನನಗೆ 3-4 ಗಂಟೆವರೆಗೂ ಒಂದು 30-40 ಕಾಲ್ಸ್ ಬರುತ್ತೆ. ಬಟ್ ಈಗ ನಾನು ಅನ್ನೋನ್ ಕಾಲ್ಸ್ ಬರದೇ ಇರೋ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೇನು ಸೊಲ್ಯೂಷನ್ ಅಂತ ನನಗೂ ಇನ್ನೂ ಗೊತ್ತಿಲ್ಲ, ಯಾಕಂದರೆ ಎಷ್ಟು ದಿನ ಕಾಡ್ತಾರೆ ಅಂತ ಗೊತ್ತಿಲ್ಲ. ನನ್ನ ಫ್ರೆಂಡ್ಸ್ಗೂ ಸಹ ಈ ಥರ ಆಗಿತ್ತು. ನಾನು ಅವರಿಗೆಲ್ಲ ಕೇಳಿದೆ, ಇಲ್ಲ ನಾವು ದುಡ್ಡು ಹಾಕಿದರೆ ಅದೇ ಥರ ಮತ್ತೆ ಮತ್ತೆ ಹಾಕಿಸ್ಕೊತಾರೆ, ಯಾವುದೇ ಕಾರಣಕ್ಕೂ ದುಡ್ಡು ಹಾಕಬೇಡ, ಆಮೇಲೆ ಎಲ್ಲ ಕಾಲ್ಸ್ನೂ ಅವಾಯ್ಡ್ ಮಾಡಿಬಿಡು, ನೋಡುವವರೆಗೂ ನೋಡ್ತಾರೆ, ಆಮೇಲೆ ಅವರೇ ಸುಮ್ಮನೆ ಆಗ್ತಾರೆ ಅಂತ ಹೇಳಿದ್ರು. ನಾನೇನಾದರೂ ಈ ತೊಗೊಂಡಿದ್ರೆ 100% ನನ್ನ ಸಿಬಿಲ್ ಚೆನ್ನಾಗಿದೆ, ನಾನು ಲೋನ್ ರೀಪೇಮೆಂಟ್ ಮಾಡ್ತಿದ್ದೆ. ಬಟ್ ತೊಗೊಳ್ದಿರೋ ಇದಕ್ಕೆ ಕಟ್ಟಬೇಕು ಅಂದರೆ ಈಗ ಹುಡ್ಗೀರು ಸಹಜವಾಗಿ ಭಯ ಪಟ್ಟೇ ಪಡ್ತಾರೆ. ಅಂದರೆ ಈಗ ಮನೇಲಿ ಏನಾದರೂ ಈ ಥರ ಗೊತ್ತಾಗ್ಬಿಡುತ್ತೇನೋ ಅಂತ. ಯಾವುದೇ ಕಾರಣಕ್ಕೂ ಭಯ ಪಡೋವರೆಗೂ ಪಡಿಸ್ತಿರ್ತಾರೆ. ನೀವು ಯಾವಾಗ ಭಯ ಪಡ್ಕೊಳ್ಳೋದು ನಿಲ್ಲಿಸ್ತೀರಾ ಆವಾಗ ಅವರೇ ನಿಲ್ಲಿಸ್ತಾರೆ. ಸೊ ದಯಮಾಡಿ ಯಾರಾದರೂ ಆ್ಯಪ್ ಲೋನಲ್ಲಿ ಏನಾದರೂ ಎನ್ಕ್ವೈರಿನೇ ಮಾಡೋಕೆ ಹೋಗಬೇಡಿ ಆ್ಯಪ್ ಲೋನಲ್ಲಿ. ನನಗೆ ಬೇರೆ ಕಡೆ ಎಲ್ಲ ನಾನು ನೋಡ್ತಿದ್ದೆ, ನನ್ನ ಫ್ರೆಂಡ್ಸಲ್ಲಿ ಈ ಥರ ಅವ್ರಿಗೆ ಈ ಥರ ಆಗಿದೆ, ಇವ್ರಿಗೆ ಈ ಥರ ಆಗಿದೆ, ಅಯ್ಯೋ ಅಂತ ಸುಮ್ಮನಾಗ್ತಿದ್ದೆ. ಬಟ್ ನನಗೆ ಆಗಿದೆ, ನನಗೆ ಶಾಕ್ ಆಗ್ತಾಯಿದೆ. ನಾನು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಇದ್ದೀನಿ, ಬೇರೆ ಏನಾದರೂ ಫೋಟೋಸ್ ಇದ್ದಾವ ಏನೋ, ಎಡಿಟ್ ಮಾಡ್ತಾರೇನೋ ಅಂತ ನನಗೂ ಭಯ ಆಗಿ ಎಲ್ಲ ಕಡೆಯೂ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಯಾರಿಗಾದರೂ ಇದ್ದೇ ಇರುತ್ತಲ್ವ. ಸೊ ನಮ್ಮ ಇದರಲ್ಲಿ ನಾವಿರ್ತೀವಿ, ಬಟ್ ಅವರು ಈ ಥರ ಎಲ್ಲ ಎಡಿಟ್ ಮಾಡಿದರೆ ಎಲ್ಲರೂ ಕುಗ್ಗೇ ಕುಗ್ತಾರೆ. ಆಮೇಲೆ ಫ್ಯಾಮಿಲಿಯರ ಯಾರು ಇರ್ತಾರೆ ನೋಡಿ, ಅಂದರೆ ಈಗ ಫ್ಯಾಮಿಲಿಗೆ ಗೊತ್ತಾಗ್ಬಿಟ್ರೆ ಎಲ್ಲಿ ನನ್ನಿಂದ ಅವರು ಇದಾಗುತ್ತೇನೋ ಅಂತ. ಸೊ ಅಂಥವರಿಗೆ ತುಂಬ ಎಫೆಕ್ಟ್ ಆಗುತ್ತೆ. ನಾನು ಇದರಿಂದ ಒಂದು 2-3 ದಿನ ಫುಲ್ ಡಿಪ್ರೆಷನ್ಗೆ ಹೋಗಿದ್ದೆ, ಏನು ಮಾಡ್ತಾರೋ ಏನೋ. ಈಗ ಫ್ಯಾಮಿಲೀಲಿ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಕೆಲವ್ರು ಹೆಂಗಿರ್ತಾರೆ ಅಂದರೆ, ಏ ಬಿಡು ನಮಗೆಲ್ಲ ಗೊತ್ತಿದೆ, ಅವಳು ಸ್ಟೇಟಸ್ ಹಾಕಿದ್ದಾಳೆ, ಆ ಥರ ಇರ್ತಾರೆ. ಬಟ್ ಇನ್ನು ಕೆಲವರು ಅವಳಿಗೆ ಸರಿಯಾಗಿ ಆಗಿದೆ ಅಂತಲೇ ಅನ್ನೋರು ಇರ್ತಾರೆ. ಎಷ್ಟು ಜನ ನಮ್ಮ ಜೊತೆಗಿದ್ದವರೇ ನಮ್ಮ ಬೆನ್ನಿಗೆ ಚೂರಿ ಹಾಕ್ತಿರ್ತಾರೆ. ಅಂಥವ್ರಿಗೆ ಏನಾದರೂ ಈ ಥರ ಬೇರೆ ಕಡೆಯಿಂದ ಕಳಿಸ್ಬಿಟ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ನೆಗೆಟಿವ್ ಸ್ಪ್ರೆಡ್ ಮಾಡೋಕೆ ಈಸಿ ಆಗುತ್ತೆ ಅಂತ ನನಗೆಲ್ಲೋ ಒಂದು ಕಡೆ ಭಯ ಇತ್ತು. ಬಟ್ ಅದಾದಮೇಲೆ ನೋ ಪ್ರಾಬ್ಲಮ್, ಯಾಕಂದರೆ ಆ ಭಯ ಪಟ್ಕೊಂಡಷ್ಟು ಪಡಿಸ್ತಾರೆ ಅಂತ ಗೊತ್ತಾಯಿತು. ಏನು ಮಾಡ್ಕೊತೀರ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಇವತ್ತು ಸಹ ನನಗೆ ಕಾಲ್ ಬರ್ತಾಯಿದೆ. ನಿಮಗೇನಾದರೂ ಇದ್ರ ಬಗ್ಗೆ ಅನಿಸಿದರೆ ಆ್ಯಪ್ ಲೋನ್ ತೊಗೋಬೇಡಿ ಅಂತ ನನಗೆ ಸುಮಾರು ಜನ ಕಾಲ್ ಮಾಡಿ ಹೇಳಿದರು. ನಿಮ್ಮೆಲ್ಲರಿಗೂ thanks. ಯಾಕಂದರೆ ನನಗೆ ಇಂಥ ಟೈಮಲ್ಲಿ ನನ್ನ ಸ್ಟೇಟಸ್ ನೋಡಿಬಿಟ್ಟು ಸೊ ಏನೂ ಆಗಲ್ಲ, ಅದ್ರ ಬಗ್ಗೆ ಭಯ ಪಡಬೇಡ ಅಂತ ನೀವೆಲ್ಲರೂ ಹೇಳಿದ್ದೀರ ನನಗೆ. ಸೊ ತುಂಬಾ thanks. ಯಾಕಂದರೆ ಇಂಥ ಟೈಮಲ್ಲಿ ಆ ಒಂದು ಮಾತು ನೀಡಿತ್ತು ನನಗೆ. Thank you so much. ಆಮೇಲೆ ಎಲ್ಲರೂ ಕನ್ಸರ್ನ್ ತೋರಿಸಿದ್ದಕ್ಕೆ thank you. But ಅಂಥದ್ದೇನೂ ಆಗಿಲ್ಲ. ಅದೇ ಏನಂದರೆ ಅದೇ ಲೋನ್ ಪೇ ಮಾಡಿ ಅಂತ ಹೇಳ್ತಿದ್ದಾರೆ ಅಷ್ಟೇ. ನಾನು ತೊಗೊಂಡಿರೋ ಲೋನ್ ಆದರೆ 100% ಪೇ ಮಾಡ್ತಿದ್ದೆ, ಸಿಬಿಲಿಗೆ ಪ್ರಾಬ್ಲಮ್ ಆಗ್ತಿತ್ತು ಅಂತ. ಬಟ್ ಇಲ್ಲಿ ನಾನು ತೊಗೊಳ್ದಿರೋ ಲೋನಿಗೆಲ್ಲ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ಆಮೇಲೆ ಏನು ಮಾಡ್ಕೊತಾರೋ ಮಾಡ್ಕೊಳ್ಳಿ ಬಿಡಿ. ಸೊ ನಾನು ನೆಕ್ಸ್ಟ್ ಸೈಬರಲ್ಲಿ ಕಂಪ್ಲೇಂಟ್ ಹಾಕಿದ್ದೀನಿ, ಅವ್ರ ನಂಬರ್ಸ್ ಎಲ್ಲ ಹಾಕಿದ್ದೀನಿ, ಅದೇ ಆನ್ಲೈನಲ್ಲಿ ಹಾಕಿದ್ದೀನಿ. ನೋಡೋಣ ಏನೇನು ಆಗುತ್ತೆ ಅಂತ. ಮತ್ತು ಇದ್ರ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಏನಾಗಿದೆ ಏನಿಲ್ಲ ಅಂತ. ಬಟ್ ಅದೇ ನಾನೆಲ್ಲ ನಿಮ್ಗೆ ಹೇಳೋದೇನೆಂದರೆ, ದಯಮಾಡಿ ಯಾರು ಆ್ಯಪ್ ಲೋನಲ್ಲಿ ಎಂಥದ್ದೇ ಎಮರ್ಜೆನ್ಸಿ ಇರಲಿ ಏನೇ ಇರಲಿ, ಜೀವ ಹೋದರೂ ಆ್ಯಪ್ ಲೋನಲ್ಲಿ ಮಾತ್ರ ಲೋನ್ ಪಡಿಬೇಡಿ. ಯಾಕಂದರೆ ಇಲ್ಲಿ ಜೀವ ಉಳ್ಸ್ಕೊಳಕ್ಕೆ ನೋಡ್ತೀವಿ, ಬಟ್ ಅವ್ರು ಜೀವ ತೆಗಿಯೋಕ್ಕೆ ನೋಡ್ತಾರೆ. ಕೆಲವು ಜನಕ್ಕೆ ತುಂಬ ಅಂದರೆ ತುಂಬ ಇದು ಏನೋ ಗ್ಯಾಲ್ರಿ ಇರೋ ಎಲ್ಲ ವೀಡಿಯೋಸ್ ಮತ್ತು ಫೋಟೋಸ್ ಎಲ್ಲ ತೊಗೊಂಡು ನನಗೆ ಬಂದಿರೋ ನ್ಯೂಸ್ ಪ್ರಕಾರ ತುಂಬ ಜನ ತುಂಬ ಫೇಕ್ ವೀಡಿಯೋ ಮಾಡಿಬಿಟ್ಟು ಈ ಥರ ಇಲ್ಲ ಅಂದರೆ ನಿಮ್ಮ ಫ್ಯಾಮ್ಲಿ ಕಳಿಸ್ತೀನಿ, ಅವರೆಲ್ಲ ತೊಗೊಂಬಿಟ್ಟಿರ್ತಾರೆ. ಹಸ್ಬೆಂಡ್ನೇ number, father number, brother number, ಎಲ್ಲ ನಂಬರ್ ಸಹ ಹೋಗಿರುತ್ತೆ ಅವ್ರ ಹತ್ರ. ನಮ್ಮ ಇಡೀ ಏನಿದು ಜಾತಕನೇ ಅವ್ರ ಹತ್ರ ಇರುತ್ತೆ. ಸೊ ಹಾಗಾಗಿ ಯಾರೂ ಆ್ಯಪ್ ಲೋನ್ ತೊಗೋಬೇಡಿ. ಆಮೇಲೆ ಸ್ವಲ್ಪ ಈ ಥರ ನಾವೇನು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊತೀವಲ್ಲ, ಟ್ರೂ ಕಾಲರ್ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಆ್ಯಪ್ಸ್ ನಾನು ಹೇಳಲ್ಲ, ನೇಮ್ ಹೇಳೋಕ್ಕಾಗಲ್ಲ, ಅಂಥವೆಲ್ಲ ನಾವು ಆ್ಯಕ್ಸಿಸ್ ಕೊಡ್ತೀವಲ್ಲ ಎಲ್ಲದಕ್ಕೂ, ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸು, ಕಾಲ್ಸು ಮತ್ತು ಈ ಥರ ಗ್ಯಾಲ್ರಿದು ಅದೆಲ್ಲ. ಸೊ ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕಂದರೆ ಇತ್ತೀಚೆಗೆ ನಾವು ಯಾರಿಗೆ ಕಾಲ್ ಮಾಡಲಿ ನಮಗೊಂದು ಜಾಹೀರಾತು ಬರ್ತಾಯಿದೆ, ಏನಂದರೆ ಅದೇ ಈ ಥರ SIPದಾಗಿರ್ಬೋದು, ಲೋನ್ದಾಗಿರ್ಬೋದು, ಹುಷಾರಾಗಿರಿ ಅಂತ. ಸೊ ನೀವು ಸಹ ಹುಷಾರಾಗಿರಿ. ಈ ಥರ ಆನ್ಲೈನಲ್ಲಿ ಯಾವುದೇ ಥರ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಏನು ಎಷ್ಟು ಹುಷಾರಾಗಿರ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಸೊ ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೊಂದು ಕಮೆಂಟ್ ಮಾಡಿ. ಯಾಕಂದರೆ ನಿಮಗೂ ಇದೇ ಥರ ಅನುಭವ ಆಗಿದೆಯಾ ಅಥವಾ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗಾದರೂ ಈ ಥರ ಅನುಭವ ಆಗಿದೆಯಾ ಅಂತ ನನಗೊಂದು ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.